ಸೌಲಭ್ಯಗಳು ಕಟ್ಟ ಕಡೆಯ ಕಾರ್ಮಿಕನಿಗೂ ತಲುಪಬೇಕು. ಕಾರ್ಮಿಕ ದಿನಾಚರಣೆಯಲ್ಲಿ ಕಾರ್ಯಪಾಲಕ ಇಂಜಿನಿಯರ್ ಆನಂದ್ ಅಭಿಪ್ರಾಯ. ಜೆಸ್ಕಾಂ ಕಾರ್ಮಿಕರಿಗೆ ಆರೋಗ್ಯ ವಿಮೆ ಮತ್ತು ಸುರಕ್ಷಾ ಕವಚಗಳ ವಿತರಣೆ. ಇಲಾಖೆಗಳಿಂದ ದೊರಕುವ ಎಲ್ಲ ಸೌಲಭ್ಯಗಳು ಕಟ್ಟ ಕಡೆಯ ಕಾರ್ಮಿಕರಿಗೂ ತಲುಪಬೇಕು ಎಂದು ನಂಜನಗೂಡಿನ ವಿಭಾಗದ ಕಾರ್ಯಪಾಲಕ ಅಭಿಯಂತರರಾದ ಆನಂದ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಂಜನಗೂಡು ಪಟ್ಟಣದ ಮೈಸೂರು ರಸ್ತೆಯಲ್ಲಿರುವ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಕಚೇರಿಯಲ್ಲಿ ಗುರುವಾರ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಆರೋಗ್ಯ ವಿಮಾ ಕಾರ್ಡ್, ಸುರಕ್ಷಾ ಕವಚ ಸಾಧನಗಳನ್ನು ವಿತರಿಸಿ ಮಾತನಾಡಿದರು. ವಿದ್ಯುತ್ ಇಲಾಖೆಯ ವಿಭಾಗಗಳಲ್ಲಿ ಇಡೀ ಕರ್ನಾಟಕದಲ್ಲಿ ಮೈಸೂರು ಮೊದಲ ಸ್ಥಾನದಲ್ಲಿದೆ. ಇಲಾಖೆಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳಿಗೆ ಮೊದಲು ಪವರ್ ಮ್ಯಾನ್ಗಳಿಗೆ ತಿಳಿಯುತ್ತದೆ. ನಿಮ್ಮ ಹಂತದಲ್ಲಿ ಸಮಸ್ಯೆಗಳು ಬಗೆಹರಿದಾಗ ಮಾತ್ರ ಗ್ರಾಹಕರಿಗೆ ಉತ್ತಮ ಸೇವೆ ದೊರಕುತ್ತದೆ. ಮುಖ್ಯವಾಗಿ ರೈತರ ಸಮಸ್ಯೆಗಳಿಗೆ ಯಾವುದೇ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡಬೇಕು. ಹಾಗೆಯೇ ನಿಮ್ಮ ಕರ್ತವ್ಯದ ಜೊತೆಗೆ ಸುರಕ್ಷತೆ ಮುಖ್ಯ. ಆದ ಕಾರಣ ಇಂದು ಜಿಲ್ಲೆಯ ಎಲ್ಲ ವಿಭಾಗಗಳಲ್ಲೂ ನೌಕರರಿಗೆ ಎರಡು ಲಕ್ಷದವರೆಗೂ ನಗದು ರಹಿತ ಆರೋಗ್ಯ ಕಾರ್ಡ್ ಮತ್ತು ಸುರಕ್ಷಾ ಸಾಧನಗಳನ್ನು ನೀಡಲಾಗುತ್ತಿದ್ದು, ಇದರ ಸದುಪಯೋಗ ಪಡೆದುಕೊಂಡು ಉತ್ತಮ ಕಾರ್ಯನಿರ್ವಹಿಸುವಂತೆ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಜೆಸ್ಕಾಂ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ದೇವರಾಜಯ್ಯ, ಅಧಿಕಾರಿಗಳಾದ ಕಿರಣ್, ಧನಂಜಯ್, ರವಿಕುಮಾರ್, ಕಿರಣ್ ಕುಮಾರ್, ವೀರೇಶ್, ಹರ್ಷ, ರಘು, ರಜಿನಿ, ರಂಗಸ್ವಾಮಿ ಸೇರಿದಂತೆ ಇಲಾಖೆಯ ಅಧಿಕಾರಿಗಳು ಮತ್ತು ನೌಕರರು ಹಾಜರಿದ್ದರು. ವರದಿ ಜಯಶಂಕರ್, N K S TV four, Nanjangud.
ತಿಳಿಸಲೇಬೇಕಾಗಿರುತ್ತೆ. ಮತ್ತು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ಇವಾಗ ನಮ್ಮ ರವಿಕುಮಾರ್ ಹೇಳ್ದಂಗೆ ಎಕ್ಸಾಂಪಲ್, ನಾವೆಲ್ಲ ಹಿಂದೆ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಅವು ಎಲ್ಲ ಮಾಡಿಸ್ಕೋತಾ ಇದ್ವಿ. ಅಲ್ಲಿ ಮಾಡಿಸಿದಾಗ ಏನಾಗ್ತಿತ್ತು, ಕೆಲವೊಂದು ಕಾಯಿಲೆಗಳಿಗೆ ಮೂರು ವರ್ಷ ದುಡ್ಡು ಮಾತ್ರ ಕಟ್ಸ್ಕೋತಾರೆ, ನಮ್ಗೇನು ಕರೆಕ್ಟಾಗಿ ಹೇಳೋದೇ ಇಲ್ಲ. ಮೂರು ವರ್ಷದ ನಂತರ ಇದು ಇದು ಆಗುತ್ತೆ ಅಂತ ಒಂದು ರೂಪಾಯಿನೂ ಕೊಡೋದಿಲ್ಲ. ಕೆಲವೊಂದಕ್ಕೆ ಅಡ್ಮಿಟ್ ಆದ್ರೆ ಮಾತ್ರ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಇದು ಹಂಗಿಲ್ಲ. ಈ ಕಾರ್ಡ್ ಏನು ಇಶ್ಯೂ ಮಾಡಿದ್ರೆ ಆಲ್ರೆಡಿ ಎರಡು ತಿಂಗಳಿಂದನೇ ಚಾಲು ಆಗ್ಬಿಟ್ಟಿದೆ. ಕೆಲವರೆಲ್ಲ ತಗೊಂಡಿದ್ದಾರೆ. ನಮ್ಮ ಸಿಂಧುವಳ್ಳಿನಲ್ಲೂ ಕೂಡ ಯಾರೋ ಚಿನ್ನಸ್ವಾಮಿ, ಯಾರೋ ಚಿನ್ನಸ್ವಾಮಿ ತಗೊಂಡಿದ್ದಾರಪ್ಪ, ಆಲ್ರೆಡಿ ಲೈನ್ಮನ್ಗಳು ಅದರ ಸದುಪಯೋಗವನ್ನು ಪಡಿಸ್ಕೊಂಡಿದ್ದಾರೆ. ಅದೇ ರೀತಿ ಮುಂದೆ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಅದರ ಕಾರ್ಡು ಅಥವಾ ಸ್ಕೀಮ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತೀನಿ. ಮತ್ತು ಎರಡನೇದು ಟೂಲ್ ಕಿಟ್ಟು. ಟೂಲ್ ಕಿಟ್ನು ಕೂಡ ಇಷ್ಟು ಬೃಹದಾಕಾರವಾಗಿ ಇಷ್ಟೊಂದು ಕ್ವಾಂಟಿಟಿನಲ್ಲಿ ಯಾರಿಗೂ ಕೂಡ ಇದು ಕೊಟ್ಟಿರಲಿಲ್ಲ. ಅದ್ರ ಉದ್ದೇಶ ಏನಂದ್ರೆ ನಿಮ್ಮನ್ನ ಹಿತ ಕಾಯಬೇಕು, ನಿಮ್ಮ ಯಾವುದೇ ಆಕ್ಸಿಡೆಂಟ್ಗಳು ಆಗಬಾರದು ಅನ್ನೋದು ನಮ್ಮ ಮ್ಯಾನೇಜ್ಮೆಂಟ್ಗೆ ಇರತಕ್ಕಂಥ ಕಾಳಜಿ. ಹಾಗಾಗಿ ನಾವು ಕೂಡ ಅದ್ರ ಜೊತೆ ಕೈ ಜೋಡಿಸ್ಬೇಕು. ನೀವು ಎಲ್ಲ ಕೆಲಸ ಮಾಡುವಾಗ ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ತಗೊಂಡು ಅದನ್ನು ಧರಿಸ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳ್ತಾ, ಮತ್ತೆ ಇನ್ನೂ ಸ್ವಲ್ಪ ಹೊತ್ತು ನಿಧಾನವಾಗಿ ಮಾಡಬಹುದಾಗಿತ್ತು. ನಿಮಗೆ ಗೊತ್ತಿರೋ ಪ್ರಕಾರ ನಿನ್ನೆಯಿಂದನೇ ಮಳೆ ಭಾಳ ಆರ್ಭಟ ಮಾಡ್ತಾ ಇದೆ. ಸುಮಾರಷ್ಟು ಕಂಪ್ಲೇಂಟ್ಸ್ಗಳಿದ್ದಾವೆ, ಸಿಕ್ಕಾಪಟ್ಟೆ ಫೋನ್ಸ್ ಬರ್ತಾ ಇದೆ. ಹಾಗೇನು ಮಾಡಿ ಈಗ ಟೈಮ್ ವೇಸ್ಟ್ ಮಾಡಿದೆ ಅಂತಲೇ ಎಲ್ಲ ನಿಮ್ಮ ನಿಮ್ಮ ಬಂದಿದ್ದೀರ. ಎಲ್ಲ ಶಾಖಾಧಿಕಾರಿಗಳು ನಿಮ್ಮ ನಿಮ್ಮ ಎಂಪ್ಲಾಯೀಸ್ಗೆ ಸಂಬಂಧಪಟ್ಟಂತೆ ಹೆಲ್ತ್ ಕಾರ್ಡ್ಸು ಮತ್ತು.